ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನು ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತಾಯಿದ್ದೀನಿ ತೋರಿಸ್ತಾ ಇದ್ದೀನಿ. ಸ್ಯಾರಿ ಕಲರ್ ಬಂದು ಗೋಲ್ಡ್ ಕಲರ್, ಸ್ವಲ್ಪ dark gold colour. Blouse piece ಬಂದು light pink colour, gold colour ಎರಡು ಮಿಕ್ಸಿಂಗ್ ಇದೆ. ನಾನು ಇದಕ್ಕೆ ಎರಡು ಥ್ರೆಡ್ ತೊಗೊಂಡಿದ್ದೀನಿ. ಗೋಲ್ಡನ್ ಕಲರು ಜರಿ ಥ್ರೆಡ್ಡು ಮತ್ತು ಪಿಂಕ್ ಕಲರು ಸಿಲ್ಕ್ ಥ್ರೆಡ್, ಎರಡು ಥ್ರೆಡಲ್ಲೇ ತೊಗೊಂಡು ನಾನು ವರ್ಕ್ ಮಾಡ್ತಾಯಿದ್ದೀನಿ. ಇದು ಬೋಟ್ ನೆಕ್ ಡಿಸೈನ್ ಆಗಿರುತ್ತೆ. ಇದು ಇದು ನೆಕ್ಕಿನ ಅಗಲ ಬಂದು ನಾಲ್ಕು ಇಂಚಿದೆ, ಉದ್ದ ಬಂದು ಎಂಟು ಇಂಚಿದೆ. ಮುಂದುಗಡೆ ಬಂದು ಇದು ರೌಂಡ್ ಮಾರ್ಕ್ ಆಗಿರುತ್ತೆ. ನಾನು ಮೊದಲೇ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ. ಜರಿ ಥ್ರೆಡಲ್ಲಿ ಗೋಲ್ಡ್ ಕಲರ್, ಅಂದರೆ ಗೋಲ್ಡಲ್ಲಿ ಲೈಟ್ ಗೋಲ್ಡ್ ಕಲರಲ್ಲಿ ಜರಿ ಥ್ರೆಡ್ ತೊಗೊಂಡು ಎರಡು ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಇದು ಕ ಇದು ಈ ಕಸ್ಟಮರು ಏನಂದರೆ ಹ್ಯಾಂಡ್ ವರ್ಕು ಮಾಡ್ಸೋಕ್ಕೆ ಹೇಳಿದರು ನನಗೆ. ಹ್ಯಾಂಡ್ ವರ್ಕು ಮಾಡ್ಸೋಕ್ಕೆ ಹೇಳಿದರು ಅವ್ರು ನನಗೆ. ಅವಾಗ ನಾನು ಹ್ಯಾಂಡ್ ವರ್ಕ್ ಡಿಸೈನ್ ಸಹ ಅವರೇ ಕಳಿಸಿದರು. ಸರಿ ಅಂದ್ಬಿಟ್ಟು ನಾನು ಹ್ಯಾಂಡ್ ವರ್ಕುಗೆ ಹ್ಯಾಂಡ್ ವರ್ಕ್ ಮಾಡೋರಿಗೆ ರೇಟು ಕೇಳೋಕೆ ಹೋದರೆ ಅವರು ತುಂಬ ಕಾಸ್ಟ್ಲಿ ಕೇಳಿಬಿಟ್ರು ಇವನು. ಅಂದರೆ ಇದು ಸೀರೆನೇ ಅಷ್ಟು ರೇಟ್ ಇಲ್ಲ ಇದು. ಅವರು ಒಂದು ಎರಡು ಬ್ಲೌಸ್ ಕೊಟ್ಟಿದ್ದರು, ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡಿ ಅಂತ. ನಾನು ಸರಿ ಅಂತ ತೊಗೊಂಡೋಗಿ ಅವ್ರಿಗೆ ಹತ್ರ ಕೇಳಿದ್ರೆ, ಅಂದರೆ ಸೀರೆನೇ ಒಂದು ಒಂದೂವರೆ ಸಾವಿರ ಇದೆ ಸೀರೆ, ಆ ವರ್ಕಿಗೆ ಅದು ಡಬಲ್ ಕೇಳ್ತಾ ಇದ್ದಾರೆ ಅವರು. ನಾನು ಹೇಳಿದೆ, ಇದೇನು ರೀ ಇಷ್ಟೊಂದು ರೇಟ್ ಹೇಳ್ತೀರಾ, ಕ ಸಿಂಪಲ್ ಡಿಸೈನ್ ಅಲ್ವಾ ಅಂದರೆ, ಇಲ್ಲ ರೀ ಇವಾಗ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅಂತಂದರು. ಸರಿ ಅಂದ್ಬಿಟ್ಟು ನಾನು ಅವ್ರಿಗೆ ಕಸ್ಟಮರ್ಗೆ ಫೋನ್ ಮಾಡಿ ಹೇಳಿದೆ ನಾನು, ಈ ಥರ ತುಂಬ ರೇಟ್ ಹೇಳ್ತಾ ಇದ್ದಾರೆ ಅವರು ಇಷ್ಟು ಅಂತಂದೆ. ಅವ್ರು ನಾವು ಸೀರೆಗೆ ಅಷ್ಟು ದುಡ್ಡು ಕೊಟ್ಟಿಲ್ಲ, ಅಷ್ಟು ಬೇಡ ದುಡ್ಡು, ನೀವೇ ಮಿಷಿನ್ ವರ್ಕ್ ಮಾಡಿಬಿಡಿ ಯಾವುದಾದ್ರೂ ಅಂತಂದರು. ನೀವು ಮಾಡಿರೋ ಡಿಸೈನ್ಸ್ ಕಳಿಸಿ ಅಂತ ನನಗೆ ಹೇಳಿದ್ರು ಅವರು. ನನ್ನ ಫ್ರೆಂಡು ಸ್ವಲ್ಪ ಫೋಟೋಸ್ ಕಳಿಸಿದ್ರು. ಅವರು ಅಂದರೆ ಕುಣಿಗಲಲ್ಲಿ ಇರೋದು ನನ್ನ ಫ್ರೆಂಡು, ಅವರು ಮಿಷಿನ್ ವರ್ಕ್ ಮಾಡಿಸ್ತಾರಂತೆ ಅಲ್ಲಿ. ಅದಕ್ಕೆ ನಾನು ಹೇಳ್ದೆ ಅವಳಿಗೆ, ನೀನು ಯಾವ್ದಾದ್ರು ಮಾಡಿಸಿರ್ತೀಯಲ್ಲ ಫೋಟೋ ಕಳಿಸು, ನನಗೇನಾದರೂ ಯೂಸ್ ಆಗ್ಬೋದು, ಅಂದರೆ ನಾನು ಯಾವ್ದಾದ್ರು ನೆಕ್ ಡಿಸೈನು ಮಾಡಬೇಕಾದ ಚೇಂಜ್ ಮಾಡಿದಾಗ ಚೇಂಜ್ ಮಾಡಬಹುದು ಡಿಸೈನ್ ಡಿಸೈನ್ನ ಅಂತ ಹೇಳ್ಬಿಟ್ಟು ಅಂದೆ. ಅವಳು ಒಂದು ಐವತ್ತು ಫೋಟೋಸ್ನ ಕಳಿಸಿದ್ಲು ಅವಳು. ಅದರಲ್ಲಿ ಒಂದು ಹತ್ತು ಫೋಟೋಸ್ನ ನಾನು ಅವ್ರಿಗೆ ಕಳಿಸ್ದೆ ನಾನು. ಅವರು ಒಂದು ಡಿಸೈನ್ನ ಸೆಲೆಕ್ಷನ್ ಮಾಡಿ ಹೇಳಿದ್ರು, ಈ ಥರ ಡಿಸೈನ್ ಮಾಡಿಕೊಡಿ ಅಂತಂದರು. ನಾನು ಇಷ್ಟು ಅಮೌಂಟು ಅಂತ ಹೇಳಿದೆ ಅವರಿಗೆ, ಇಲ್ಲ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತಂದರು. ಸರಿ ಅಂದ್ಬಿಟ್ಟು ಅವ್ರು ಹೇಳಿರೋ ಡಿಸೈನೇ ಮಾಡ್ತಾಯಿದ್ದೀನಿ ನಾನಿದು. ನೋಡಿ, ಇದು ball chain, gold ball chain, stone chain, ball chain ಹಾಕಿದ್ದೀನಿ ನಾನು. Light cop copper colour ball chain ಬರುತ್ತೆ, ಅದು ರೋಲಲ್ಲಿ ಬರುತ್ತೆ, ಒಂದು ಚಿಕ್ಕದು ರೋಲಲ್ಲಿ, ಅದ್ರಲ್ಲಿ ಹಾಕಿದ್ದೀನಿ. ಅದು ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿರೋ ಕ್ವಾಲಿಟಿದನ್ನೇ ಹಾಕಿದ್ದೀನಿ ಅವರಿಗೆ. ಇದು ಬ್ಲೌಸ್ ಪೀಸ್ ಬಂದು ಆ ಕಡೆ ಗೋಲ್ಡು ಅಲ್ಲ, ಈ ಕಡೆ ಕಾಪರು ಅಲ್ಲ, ಎರಡು ಸೆಂಟ್ರಲ್ಲಿ ಬ್ಲೌಸ್ ಪೀಸ್ ಇದು. ಸ್ಯಾರಿ ಫುಲ್ಲೂ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದಾನೆ.
ಪಿಂಕ್ ಕಲರು ಬಾರ್ಡ್ರ್ ಕೊಟ್ಟಿದ್ದಾನೆ ದೊಡ್ಡದು, ಮೇಲ್ಗಡೆ ಸಣ್ಣ ಬಾರ್ಡ್ರ್ ಕೊಟ್ಟಿದ್ದಾರೆ. ಬ್ಲೌಸ್ ಬಂದು ಎರಡು ಮಿಕ್ಸ್ ಮ್ಯಾಚ್ ಥರ ಕೊಟ್ಟಿದ್ದಾರೆ. ಅದಕ್ಕೆ ನೋಡಿ ನಾನು ಇದು ವರ್ಕ್ ಮಾಡ್ತಾಯಿದ್ದೀನಿ ನಾನು ಇವಾಗ. ಇದು ನಾಲ್ಕೂವರೆ ನಂಬರ್ ಇಟ್ಕೊಂಡು ಸ್ಟೋನ್ ಚಿನ್ನು, ಬಾಲ್ ಚಿನ್ನು, ಸ್ಟೋನ್ ಚಿನ್ನು ಮೂರೂ ಹಾಕಿದ್ದೀನಿ ನಾನು. ಆಮೇಲೆ ಇದು ಕರ್ಲ್ ಶೇಪ್ ಬರುತ್ತೆ. ನಾನು ಸ್ಟ ಕರ್ಲ್ ಶೇಪು ನಾನು ಫಸ್ಟೇ ಒಂದೂವರೆ ನಂಬರ್ ಇಟ್ಕೊಂಡು ರೌಂಡ್ ಶೇಪ್ ಎಲ್ಲ ಮಾಡ್ಕೊಳ್ತೀನಿ. ಆಮೇಲೆ ಎರಡೂವರೆ ನಂಬರ್ ಇಟ್ಕೊಂಡು ಮಾರ್ಕ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ತಿರ್ಗಾ ಝೀರೋಗೆ ಬರ್ತದೆ. ಅಂದರೆ ಸೆಂಟ್ರಲ್ಲಿ ಸ್ವಲ್ಪ ದಪ್ಪ ಬರಬೇಕು ಮತ್ತು ತುದಿಲಿ ಸ್ವಲ್ಪ ಸಣ್ಣ ಬರಬೇಕು. ನೋಡಿ ಈ ಥರ ಮಾಡ್ತಾಯಿದ್ದೀನಿ ಕರ್ಲ್ ಶೇಪ್ ಥರ ನಾನು. ಮತ್ತು ತುಂಬ ಕಾಸ್ಟ್ಲಿ ಕೇಳೋ ಕಸ್ಟಮರು ನಮಗೆ ಇಷ್ಟೊಂದು ರೇಟ್ ಹೇಳ್ತಾರೆ ಕಸ್ಟಮರು ಅಂದ್ಬಿಡ್ತದೆ, ಅಷ್ಟು ಬೇಜಾರು ಮಾಡಿಬಿಟ್ರು ಅವರು. ಹಂಗೂ ನಾನು ನಾಲ್ಕೈದು ಜನನ ಕೇಳಿದೆ, ಒಬ್ಬರು ಇಲ್ಲ ನಾವು ಮದುವೆ ಬ್ಯುಸಿಲಿದ್ದೀರಿ, ತುಂಬ ಆರ್ಡರ್ಸ್ ಇದೆ ನಮಗೆ, ಹ್ಯಾಂಡ್ ವರ್ಕ್ ಮಾಡೋರು ಹಿಂದಿಯವರು, ಆರ್ಡರ್ಸ್ ಇದೆ ನಮ್ಮ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ಬೇರೆಯವ್ರ ನಂಬರ್ ಕೊಟ್ಟರು ಮಾಡಿ ಅಂತ. ಅವರು ಒಬ್ರಿಗೊಬ್ರಿಗೆ ಕಾಂಟ್ಯಾಕ್ಟ್ ಇರುತ್ತೆ ಹಿಂದಿಯವ್ರಿಗೆ. ಸರಿ ಅಂದ್ಬಿಟ್ಟು ಅವ್ರನ್ನ ಕೇಳಿದ್ರೆ ಅಮೌಂಟು ಅಷ್ಟೊಂದು ಹೇಳಿದ್ರು. ಆಮೇಲೆ ಸರಿ ಬೇಡ ಅಂದ್ಬಿಟ್ಟು ಬಂದು ನಾನು ಫಸ್ಟು ಕಸ್ಟಮರ್ಗೆ ಹೇಳಿದೆ, ನಾನು ನೋಡಿ ಇಷ್ಟು ಹೇಳ್ತಾ ಇದ್ದಾರೆ ರೇಟು ಅಂತಂದೆ. ಅವ್ರು ಬೇಡ ನೀವೇ ಮಾಡಿಬಿಡಿ ಮಿಷಿನ್ ವರ್ಕು ಅಂದರು. ಮಿಷಿನ್ ವರ್ಕು ಇಷ್ಟೊಂದು ಕಾಸ್ಟ್ಲಿ, ಅದು ಈ ಹಬ್ಬ ಮದುವೆ ಸೀಸನ್ ಇರೋದ್ರಿಂದ ಏನು ತುಂಬ ರೇಟ್ ಹೇಳ್ತಾ ಇದ್ದಾರೆ ಅವರು ಕಸ್ಟಮರ್ ಮಾಡೋರಂತೂ. ಆವಾಗ ಸದ್ಯಕ್ಕೆ ನೀವೇ ಅದೇನು ಮಾಡಬೇಡಿ, ಮಿಷಿನ್ ವರ್ಕೇ ಮಾಡಿಬಿಡಿ ಅಂತಂದರು. ಸರಿ ನಾನೇ ಮಿಷಿನ್ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ಇದು ನೋಡಿ ನಾನು ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತೀನಿ. ಆ ಕಡೆಗೆ ಎರಡು ಲೀಫು, ಈ ಕಡೆಗೆ ಎರಡು ಲೀಫು. ಝೀರೋಯಿಂದ ಟೂಗೆ ಹೋಗಿ ಟೂ ಇಂದ ಝೀರೋಗೆ ಬರುತ್ತೆ. ಬೇಡ ಅನ್ನೋರು ಬೇರೆ ಡಿಸೈನ್ ಸಹ ಹಾಕ್ಕೊಳ್ಬೋದು. ನಮಗೆ ಡಿಸೈನ್ಸಲ್ಲಿ ಈ ಥರ ಡಿಸೈನ್ಸೇ ತೋರಿಸಿದ್ರು. ಈಗ ಹೊಸ್ದಾಗಿ ಕಲಿತಿರೋರು ನಮಗೆ ಡಿಸೈನ್ಸುಗಳು ಚೇಂಜ್ ಮಾಡ್ಕೊಳ್ತೀನಿ ಅಂದ್ರೂ ಸಹ ಮಾಡ್ಕೊಳ್ಬೋದು ಇದನ್ನು. ನೋಡಿ ಇದು ಲೀಫ್ ಎಲ್ಲನೂ ಇನ್ನೂ ದೊಡ್ಡ ಲೀಫ್ ಬೇಕಾದರೂ ಸಹ ಹಾಕ್ಕೊಳ್ಬೋದು. ನಾನು ಸೆಂಟ್ರಲ್ಲಿ ಗೋಲ್ಡ್ ಸ್ಯಾರಿ ಯಾವ ಕಲರ್ ಇದೆಯೋ ಆ ಕಲರ್ ಕುಚ್ಚು ಥ್ರೆಡ್ ತೊಗೊಳ್ತೀನಿ ನಾನು ಅದನ್ನು. ಯಾಕಂದರೆ ಜರಿ ಥ್ರೆಡ್ಡೇ ತುಂಬ ಹೆವಿ ಇರೋದ್ರಿಂದ ತುಂಬ ಬೇಡ ಅಂತಂದ್ಬಿಟ್ಟು ನಾನು ಜ ಸಿಲ್ಕು ಸ್ವಲ್ಪ ಡಾರ್ಕ್ ಕಲರಲ್ಲಿ ಜ ಕುಚ್ಚು ಥ್ರೆಡ್ ತೊಗೊಂಡು ಕುಚ್ಚು ಥ್ರೆಡಲ್ಲಿ ಫಿಲಪ್ ಮಾಡ್ತೀನಿ ನಾನು ಇವಾಗ ಇದನ್ನು. ಇದು ಬೋಟ್ ನೆಕ್ ಆಗಿರುತ್ತೆ ಇದು. ಬ್ಯಾಕೆಲ್ಲನೂ ಮಾಡಿದ್ದೀನಿ ಆಲ್ರೆಡಿ. ಈಗ ಫ್ರಂಟ್ ಫ್ರಂಟ್ ಮಾಡ್ತಾಯಿದ್ದೀನಿ ಇವಾಗ ಇದನ್ನು. ಮತ್ತು ನಾವು ಬಾಲ್ ಚೈನು ಮತ್ತು ಕರ್ಲ್ ಶೇಪ್ ಮಾಡಬೇಕಾದ್ರೆ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿರುತ್ತೆ. ಆ ಗ್ಯಾಪನ್ನು ನೋಡಿ ಈ ಥರ ಕವರ್ ಮಾಡ್ತಾಯಿದ್ದೀನಿ ಪಿಂಕ್ ಕಲರ್ ಥ್ರೆಡ್ಡಲ್ಲೇ. ಅಂದರೆ ಇದು ಕಲರು ಸ್ವಲ್ಪ ಗ್ರಾ ಡಾರ್ಕ್ ಕಲರ್, ಲೈಟು ಪಿಂಕ್ ಮೇಲೆ ಡಾರ್ಕ್ ಪಿಂಕ್ ಡಿಸೈನ್ ಬಂದಿದ್ದು ಇದು. ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ನೋಡಿ ಈ ಥರ ಡಿಸೈನ್ಸ್ಗಳನ್ನ ಹಾಕ್ತಾ ಹೋಗಿ ಕಲಿತಾ ಇರೋರು. ಮತ್ತು ವರ್ಕ್ ಬ್ಲೌಸು ತುಂಬ ಇದ್ದಾವೆ, ಆದ್ರೂ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ ನಾನು ಮಾಡಿದಾಗೆಲ್ಲ ನಾನು. ಮತ್ತು ಈ ಕಸ್ಟಮರು ಹಳೆ ಕಸ್ಟಮರ್ ನಮಗೆ ಒಂದು ಸ್ವಲ್ಪ ಜ ಅಂದರೆ ಒಂದು ನಾಲ್ಕೈದು ವರ್ಷದಿಂದ ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ತಾರೆ ಇವರು. ಇವರು ಏನು ಯಾವುದು ಎಂಗೇಜ್ಮೆಂಟ್ ಇದೆ, ಅವ್ರ ರಿಲೇಷನ್ ಎಂಗೇಜ್ಮೆಂಟಿಗೆ ಹೋಗಬೇಕು ಅಂದ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಳ್ತಾಯಿದ್ರು. ಇದು ಮ ಅಮ್ಮಂದಾಗಿರುತ್ತೆ. ಮಗಳು ಒಂದು ಲೆಹೆಂಗಾ ಕೊಟ್ಟಿದ್ದಾರೆ. ಲೆಹೆಂಗಾ ಸಹ ಡಿಸೈನ್ ಅವರು ವರ್ಕ್ ಏನು ಹೇಳಿರಲಿಲ್ಲ, ಬರೀ ಸ್ಟಿಚಿಂಗ್ ಅಷ್ಟೇ ಹೇಳಿದರು. ಮುಂದೆಗಡೆ ಕಪ್ಸ್ ಹಾಕಿ ನಾರ್ಮಲ್ ನೆಕ್ ಡಿಸೈನ್ ಹೇಳಿದರು ಅಷ್ಟೇ, ಅದನ್ನೇ ಮಾಡಿದ್ದೀನಿ. ಅದು ಸಹ ವೀಡಿಯೋ ಮಾಡಿ ಹಾಕ್ತೀನಿ ನಾನು ಇವಾಗ. ನೋಡಿ, ಇದನ್ನು ನಾನು ಈ ಕಡೆಗೆ ಸೆಟ್ ಆಗಲಿಲ್ಲ ಅಂದ್ಬಿಟ್ಟು ಈ ಕಡೆ ತಿರ್ಕೊಂಡು ಮಾಡ್ಕೊಳ್ತಾ ಇದ್ದೆ ನಾನು. ನೋಡಿ, ಇದೆಲ್ಲ ಫಿಲಪ್ ಆಯಿತು. ಫಿಲಪ್ ಆದಮೇಲೆ ಕ್ಲೀನಾಗಿ ಸೆಂಟ್ರಲ್ಲಿ ಒಂದೊಂದು ಡಾಟ್ ಇಟ್ಕೊಳ್ತೀನಿ ಪಿಂಕ್ ಕಲರಲ್ಲೇ. ಈಗ ಬಂದು ಥ್ರೆಡ್ಡಲ್ಲಿ ನಮ್ಗೆ ಕೆಲಸ ಯಾವ್ದಾದ್ರು ಇದೆ ಅಂತ ನೋಡ್ಕೊಂಡ್ಬಿಟ್ಟು ನಾವು, ಯಾಕಂದರೆ ಬ್ಯಾಕ್ ಫಸ್ಟೇ ಮಾಡಿರ್ತೀವಿ ನಾವು, ಯಾವ ಥರ ಡಿಸೈನ್ ಮಾಡಬೇಕು ಅನ್ನೋದೆಲ್ಲನೂ. ಅದಾದಮೇಲೆ ಮತ್ತೆ ನಾವು ಹಾ ಒಂದು ಇವಾಗ ಥ್ರೆಡ್ಡು ಒಂದೊಂದು ಸತಿಗೂ ಬದಲಾಯಿಸೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡ್ತೀನಿ ನಾನು, ಆ ಪಿಂಕ್ ಕಲರಲ್ಲಿ ಏನು ಕೆಲಸ ಆಗುತ್ತೋ ಅಂದ್ಬಿಟ್ಟು ಅದನ್ನೇ ಹಾಗೆ ಮಾಡ್ಕೊಂಡ್ಬಿಡ್ತೀನಿ. ಲಾಸ್ಟ್ ಫೈನಲಲ್ಲಿ ಇನ್ನೊಂದು ಥ್ರೆಡ್ಡಲ್ಲಿ ಏನು ಕೆಲಸ ಇದೆ ಅಂತ ನೋಡಿಕೊಂಡು ಹಾಗೆ ಮಾಡಿಬಿಡ್ತೀನಿ. ಇಲ್ಲಾಂದರೆ ಈ ಕಡೆ ಪಿಂಕ್ ಕಲರ್ ಫ್ಲವರ್ ಹಾಕು, ತಿರ್ಗಾ ಥ್ರೆಡ್ ಚೇಂಜ್ ಮಾಡು, ತಿರ್ಗಾ ಆಮೇಲೆ ಡಾಟ್ ಇಡು, ತಿರ್ಗಾ ಥ್ರೆಡ್ ಚೇಂಜ್ ಮಾಡು, ತಿರ್ಗಾ ಕಲ್ ಶೇಪ್ ಸೆಂಟ್ರಲ್ಲಿ ಗ್ಯಾಪ್ ಇರೋದನ್ನು ಕವರ್ ಮಾಡು, ಆ ಥರ ಮೂರು ಮೂರು ಕೆಲಸ ಆಗೋದು ಆಗ್ಬಿಡುತ್ತೆ. ಆ ಥರ ಮಾಡೋಕ್ಕಿಂತ ಫಸ್ಟ್ ನಾವು ಈ ಪಿಂಕಲ್ಲಿ ನಮಗೆ ಏನು ಕೆಲಸ ಇದೆ ವರ್ಕ್ ಮಾಡಬೇಕಾದ್ರೆ, ಈ ಕೆಲಸ ಮಾಡಿದ್ರೆ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ ಅನ್ನೋದು ನೋಡಿಕೊಂಡು ಮಾಡ್ಕೊಳ್ಬೇಕು. ನೋಡಿ, ಇದೆಲ್ಲನೂ ಫಿಲಪ್ ಆಯಿತು. ಇದು ನಾನು ಕುಸ್ಟರ್ಡ್ ತೊಗೊಂಡಿದ್ದೀನಿ, ಡಾರ್ಕ್ ಗೋಲ್ಡ್ ಕಲರು. ಗೋಲ್ಡ್ ಕಲರ್ಗೂ ಝೀರೋಯಿಂದ ತ್ರೀಗೆ ಹೋಗಿ ತ್ರೀಯಿಂದ ಝೀರೋಗೆ ಬರ್ತೀನಿ. ಆಮೇಲೆ ಅದು ಸೆಂಟ್ರಲ್ಲಿ ಫ್ಲವರ್ಸ್ ಲೀಫ್ ಸೆಂಟ್ರಲ್ಲಿ ಗ್ಯಾಪ್ ಇತ್ತು ಸೆಂಟ್ರಲ್ಲಿ, ಅದಕ್ಕೆ ಒಂದು ಸಣ್ಣದಾಗಿ ಡಾಟ್ ಇಟ್ಕೊಳ್ತೀನಿ ನಾನು ಇವಾಗ. ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ಟೂ ಇಂದ ಝೀರೋಗೆ ಹೋಗ್ತೀನಿ. ನೋಡಿ ಯಾವ ಥರ ಬರ್ತಾಯಿದೆ ಇದು. ಅಂದರೆ ತುಂಬ ಚೆನ್ನಾಗಿ ಬಂತು ಡಿಸೈನ್ ಇದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ನೋಡಿ ಈ ಥರ ಡಿಸೈನ್ಸ್ನೆಲ್ಲ. ನಾನು ಫುಲ್ಲು ಫಿನಿಶ್ ಆದಮೇಲೆ ಬ್ಲೌಸು ಯಾವ ಥರ ಬಂದಿದೆ ಅಂತ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಲೀಫುಗಳೆಲ್ಲನೂ ಒಂದೊಂದು ಡಾಟ್ ಇಟ್ಕೊಳ್ತಾ ಇದ್ದೀನಿ. ಆ ಸೆಂಟ್ರಲ್ಲಿ ನಮಗೆ ಆ ಥರ ಬೇಡ ಅನ್ನೋರು ಕೂಡ ತ್ರೀ ಮೂರು ಮೂರು ಲೀಫ್ ಸಹ ಹಾಕ್ಕೊಳ್ಬೋದು. ನಾನು ಲೀಫ್ ಹಾಕ್ಕೊಂಡಿಲ್ಲ, ಅದು ಕಸ್ಟಮರು ಈ ಡಿಸೈನ್ ಇದೇ ಮಾಡಿ ಅಂದಾಗ ನಾವು ಅದನ್ನೇ ಮಾಡಿರೋದು ನಾವು. ನೋಡಿ, ಈ ಥರ ಬರ್ತಾಯಿದೆ ಡಿಸೈನ್ಸ್ ಇದು. ಕಲರ್ ಕಾಂಬಿನೇಷನನ್ನು ಜಾಸ್ತಿ ಡಾರ್ಕು ಇಲ್ಲ, ಜಾಸ್ತಿ ಲೈಟು ಇಲ್ಲ, ಆ ಥರ ಇದೆ ಇದು ಡಿಸೈನ್ಸ್ ಇದು. ನೋಡಿ, ಮತ್ತು ಹೊಸ ಹೊಸ ಡಿಸೈನ್ಸುಗಳನ್ನ ನಾವೇ ಯಾವುದಾದ್ರು ಟ್ರೈ ಮಾಡ್ತಾ ಹೋಗಬೇಕು. ಕಸ್ಟಮರು ನಮಗೆ ನಮ್ಮ ವರ್ಕ್ ಮಾಡ್ಸೋಕೆ ಬರ್ತಾರೆ ಕಸ್ಟಮರು, ಆವಾಗ ಕ್ಯಾಟ್ಲಾಗ್ ಕೊಡಿ ಕ್ಯಾಟ್ಲಾಗ್ ಕೊಡಿ ಅಂತ ಕೇಳ್ತಾರೆ. ಆವಾಗ ನಾವು ಈ ಮ ಎಗ್ಮಿಷನ್ಗೆ ಕ್ಯಾಟ್ಲಾಗ್ ಹೆಂಗಪ್ಪ ಮೆನ್ ಮಾಡೋದು ಅನ್ನೋದೇ ಸ್ವಲ್ಪ ತಲೆ ಕೆಟ್ಟೋಗುತ್ತೆ. ಆದ್ರೂ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿರ್ತೀನಲ್ವ ಡಿಸೈನ್ಸು, ಆ ಡಿಸೈನ್ಸಲ್ಲಿ ತೋರಿಸ್ತೀನಿ ನಾನು ಕಸ್ಟಮರಿಗೆ. ಅವ್ರು ಇದು ಅದು ಡಿಸೈನ್ಸ್ ಮಾಡಿಕೊಡಿ ಅಂತ ಹೇಳ್ತಾರೆ. ನೋಡಿ, ಫ್ರಂಟೆಲ್ಲ ಈ ಥರ ಬಂದಿದೆ, ಸ್ಲೀವ್ ಬ್ಯಾಕ್ ಈ ಥರ ಬಂದಿದೆ, ಸ್ಲೀವ್ ಲೈನ್ಸ್ ಬಂದಿದೆ. ಒಂದು ಕಡೆ ಒಂದು ಲೈನ್ ಬಂದು ಮೇಲೆ ಡಾಟ್ ಡಾಟ್ ಇಟ್ಟಿದ್ದೀನಿ. ಅದು ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. Thank you.